ಈಗ ಬಂದು ಏನೇನೋ ಮಾತಾಡ್ತಾ ಇದ್ದಾರೆ.
ಯಾವ್ದಿಲ್ಲ ಸರ್. ಒಂದ್ ನಿಮಿಷ ಆಯ್ತು, ಈಗ ನನ್ನ ಮಾಹಿತಿ ಸರಿ ಇಲ್ಲ ಅಂದ್ರೆ ಏನ್ ಬೇಕಾದ್ರೆ ಡೈಸೆಕ್ಟ್ ಮಾಡ್ಲಿ ಸರ್.
ನಿನ್ನೆ ಒಂದು ಮಾಹಿತಿ ಕೂಡ ಸರಿ ಇರಲಿಲ್ಲ ಇವ್ರದ್ದು. ಪ್ರತಿಯೊಂದು ಮಾಹಿತಿ ಕೂಡ ನಾನು ತಪ್ಪಂತ ತೋರಿಸಿದ್ದೇನೆ. ಇಲ್ಲಿ ಬಂದು ಏನೋ ಮಾತಾಡ್ತಾ ಇದ್ದಾರೆ ಇಲ್ಲಿ.
ಯಾವ ರೀತಿ ಡೈಸೆಕ್ಟ್ ಮಾಡ್ಬೇಕು ಮುಖ್ಯಮಂತ್ರಿಗಳ ಮುಂದೆನೇ ಇಲ್ಲ
ಪಾಯಿಂಟ್ ಬನ್ನಿ, ಪಾಯಿಂಟ್ಗೆ
ನಾನು
ನಿಂತಿದ್ದೀನಿ, ಅಂಕಿ
ಬನ್ನಿ.
ಅಸಹಾಯಕತೆ ಅಂತ ಎಲ್ಲೂ ಕೂಡ ವ್ಯಕ್ತಪಡಿಸಲೇ ಇಲ್ಲ.
ಅಂಶದ ಮೇಲೆ ಮಾತಾಡ್ತೀನಿ. ಏನು ಇಲ್ಲೇನು ಇವರಿಗೆ
ನಾನು ಅಸಹಾಯಕತೆ ಅಂತ ವ್ಯಕ್ತಪಡಿಸಲೇ ಇಲ್ಲ. ನಾನು ಇದ್ದಿದ್ದು ನಾನು ಇಲ್ಲ.
ನನ್ನನ್ನು ಮಾತಾಡ್ಲಿಕ್ಕೆ ಇಷ್ಟೊತ್ತು ಯಾಕೆ ನೀವು ಸುಮ್ಮನಿದ್ದೀರಿ? ನಾನ್ ಮಾತಾಡಿದ ತಕ್ಷಣ ಎದ್ದಿದ್ದೀರಾ?
ನಿನ್ನೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು ನೀವು ಒಂದಾದ್ರೂ ಸತ್ಯಾಂಶ ಆಯ್ತಾ ನಿಮ್ಮಲ್ಲಿ?
ನಾನು ಏನ್ ಮಾತಾಡಿದ್ದೀನಿ? ಇನ್ನ ಏನು ಪ್ರಾರಂಭನೇ ಮಾಡಿಲ್ಲ.
ಆಯ್ತು, what is the suggestions?
ಅಸಹಾಯಕತೆ ಅಂತ ಹೇಳಕ್ ಹೋಗ್ಬೇಡಿ. ನಾನು ಇರುವಂತ ಸ್ಥಿತಿಯನ್ನ ನೇರವಾಗಿ
ನಿಮ್ಮ ಸಲಹೆ ಕೊಡಿ, ಏನ್ ಮಾಡ್ಬೇಕಂತ ಹೇಳಿ.
ಸರ್
ಯಾವುದೂ ಮುಚ್ಚುಮರೆ ಇಲ್ದೇನೆ ಪ್ರಸ್ತಾಪ ಮಾಡಿದ್ದೇನೆ ಹೊರತು ಅಸಹಾಯಕತೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಸುಮ್ಮನೆ ದಯವಿಟ್ಟು ಆ ಪದವನ್ನು ವಾಪಸ್ ತಗೊಳ್ಳಿ.
ರೆಕಾರ್ಡ್ ತೆಗ್ಸಿ ಸರ್, ರೆಕಾರ್ಡ್ ತೆಗ್ಸಿ ಸರ್.
ಆಯ್ತು, ಮತ್ತೆ ತೆಗಿಸ್ತೇನೆ. ಈಗ ಇದೇ ಮಾತಾಡ್ಲಿಕ್ಕೆ ಪುರ್ಸೋದಿಲ್ಲ, ರೆಕಾರ್ಡ್ ಬರ್ಲಿಕ್ಕೆ ಈಗ ವಿಚಾರ ಏನಂತ
ಈಗ ಇಲ್ಲೇ ಈ ಸ್ಟೇಟ್ಮೆಂಟ್ ನಲ್ಲಿ ಈ ಫ್ಲೋರ್ ಅಲ್ಲೇ ಮಾತಾಡಿದಾರೆ. ನಾನೇನೋ ತಪ್ಪಿದ್ರೆ ತಪ್ಪು
ನಾನು
ಹೇಳಿದ್ರೆ,
ಮಾತಾಡಿರೋ ಸ್ಟೇಟ್ಮೆಂಟ್ ತೆಗ್ಸಿ.
ಮಾತಾಡಿದಾಗ ನೀವು ಇಲ್ಲೇ ಇರಲಿಲ್ಲ ಇಲ್ಲಿ.
ಈಗ
ನಾನು
ನಾನು ರಿಪ್ಲೈ ಕೊಟ್ಟಾಗ ನೀವು
ನೋಡಿ,
ಏನು ಮಾಡ್ಲಿ ಅಸಹಾಯಕ
ಇಲ್ಲೇ ಇರಲಿಲ್ಲ ಇಲ್ಲಿ.
ನೀವು
ಅಂತ ಹೇಳಿದ್ದು
ಸುಮ್ಮನೆ ಹೇಳ್ತೀರಾ,
ನಿನ್ನೆ
ನಾನು ಹೇಳಿದಲ್ಲ, ಇಲ್ಲೇ ಪ್ರೊಸೀಡಿಂಗ್ ತರಿಸ್ಕೊಳ್ಳಿ ಸರ್
ನೀವು ಕೇಳಲೇ ಇಲ್ಲ. ನೀವು
ಅಶ್ವಥ್ ನಾರಾಯಣ ಅವರೇ,
ಮುಖ್ಯಮಂತ್ರಿ
ತೆಗೀರಿ, ಪ್ರೊಸೀಡಿಂಗ್ಸ್ ತೆಗೀರಿ, ತೆಗೆದು ಓದಿ ಒಂದ್ಸಲ.
ನೀವು ನಿನ್ನೆ ಕೊಟ್ಟಂತ 2-3 ಸಲಹೆ ಸೂಚನೆ ನಾವು ತಕೊಂಡು ಜುಡಿಷಿಯಲ್ ಎನ್ಕ್ವೈರಿ ಇದೆಲ್ಲ ಮಾಡಿದ್ದಾರೆ.
ಸರ್. ಈಗ ನಾನೇನು ಸರ್ ನಿಮ್ಗೆ 10 ನಿಮಿಷದ ಮೇಲೆ 10 ನಿಮಿಷದ ಮೇಲೆ ಮಾತಾಡಲ್ಲ ಸರ್.
ಇನ್ನು ಬೇರೆ ಏನ್ ಮಾಡ್ಬೇಕು ಹೇಳಿ. ಅಲ್ಲ ಆಯ್ತು, ಇನ್ ಏನ್ ಮಾಡ್ಬೇಕಂದ್ರೆ ಸಲಹೆ
ಮಾನ್ಯ ಅಧ್ಯಕ್ಷರೇ, ಅವಾಗೇ ಅವ್ರಿಗೆ ಮುಕ್ಕಾಲು ಗಂಟೆ ಕೊಟ್ರಿ, 5 ನಿಮಿಷ ಕ್ಲಾರಿಫಿಕೇಶನ್ ಕೇಳಲಿ ಅವರು.
ಸರ್ ನಾನು ಸರ್ ನಾನು
10 ನಿಮಿಷ ಯಾಕೆ ಬೇಕು ಅವ್ರಿಗೆ?
ಅಮಾಯಕ ಜನರು ಸರ್, ನಿಜವಾದ ಬಡವರು, ಅವ್ರೇನು ಒಂದು ಬದುಕನ್ನು ಕಟ್ಕೋಬೇಕು, ಆರೋಗ್ಯನ ಪಡಿಬೇಕು ಅಂತ ಬರುವಂಥದ್ದು. ನಾವು ಎಲ್ಲ ಹಾಸ್ಪಿಟಲ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕು, 100% ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕು ಅನ್ನೋದಕ್ಕೋಸ್ಕರನೇ ಜನನಿ ಕಾರ್ಯಕ್ರಮ, ಮಾತೃವಂದನಾ ಕಾರ್ಯಕ್ರಮ, RCH programme, national health programme start ಮಾಡಿರೋದು ಇನ್ಸ್ಟಿಟ್ಯೂಷನಲ್ ಡೆಲಿವರಿ. ಆ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಮುಖ್ಯಮಂತ್ರಿಗಳೇ 80% ನೀವೇ ಹೇಳಿ, ನೀವೆಲ್ಲ ರೀತಿ ಆರೋಗ್ಯ ನಿಮಗೆ ಗೊತ್ತಿದೆ, ನಾನು ಅದ್ರ ಬಗ್ಗೆ ಹೇಳಕ್ಕೋಲ್ಲ.
ಆಯ್ತು. ಮತ್ತು
80% ಡೆತ್ ಹಾಸ್ಪಿಟಲ್ ಸಾಯ್ತಾರೆ ಅಂದ್ರೆ ಯಾವ ಹಾಸ್ಪಿಟಲ್ಗಳು ಸರ್ ಇವು?
ಯಾರು 80%?
ಯಾವ ರೀತಿ ನಡೀತಿದೆ ಸರ್?
ಇಲ್ಲ ಮಾನ್ಯ ಅಧ್ಯಕ್ಷರೇ,
80%,
ಯಾವ 80% ಎಲ್ಲಿ?
ಏನ್ ಹೇಳ್ತಾ ಇದ್ದಾರೆ ಇವರು? 80% ಡೆತ್ ಇನ್ಸ್ಟಿಟ್ಯೂಟ್ ಡೆಲಿವರಿ ಆಗ್ತಾ ಇದೆ ಅಂತ ಹೇಳ್ತಾರೆ.
80% ಅಂದ್ರೆ ಸರ್ ಅಲ್ಲ, ಈ ಡೆತ್ ಆಯ್ತಲ್ಲ ಈಗೆಲ್ಲ ಮೆಟರ್ನಲ್ ಡೆತ್.
ಏನ್ ಹೇಳ್ತಾರೆ ಇವರು? ಸ್ವಲ್ಪ ಇಲ್ಲ, ತಾವು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾತಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ
ಜನರಿಗೆಲ್ಲ
ಅಲ್ಲ, ನೀವು 80 ಯಾರು
ಅಲ್ಲ,
ದಾರಿ
ನಂಬ್ತಾರೆ?
ನಾನು ಈ ಮೆಟರ್ನಲ್ ಡೆತ್ ಏನಾಗಿದೆ ಅಲ್ಲ, ಯಾಕಿಷ್ಟು ಪಾಪ ಮುಖ್ಯಮಂತ್ರಿಗಳು ಏನ್ ಮಾಡಲ್ಲ, ನಿಮ್ಮನ್ನ ಕೇಳಿಸ್ಕೊತಾ ಇದ್ದಾರೆ, ತಲೆ ಕೆಡ್ಸ್ಕೊಬಿಡಿ, ಕೂತ್ಕೊಳ್ಳಿ
ತಪ್ಪಿಸ್ಬೇಡಿ. ಮಾನ್ಯ ಸಭಾಧ್ಯಕ್ಷರೇ, ಏನ್ ಇವ್ರು 80% ಡೆತ್ ಆಗ್ತದೆ ಅಂತ ಹೇಳ್ತಾರೆ?
ಅಶ್ವತ್ಥನಾರಾಯಣ ಅವರೇ,
ಸರ್.
ಏನ್ ಹೇಳ್ತಾ ಇದ್ದಾರೆ ನೀವು?
ಯಾವ್ಯಾವ ಡೆತ್ ಆಗಿದೆಯಲ್ಲ, ನಾನು ಹೇಳ್ತಿರೋದು ಸರ್, ಯಾವ್ಯಾವ ಡೆತ್ ಆಗಿದೆಯಲ್ಲ, ಆ ಡೆತ್ ಆಗಿರೋದೆಲ್ಲ 80% ಆಸ್ಪತ್ರೆಯಲ್ಲಿ ಆಗಿರೋದು ಅಂತ ಹೇಳ್ತಿರೋದು.
ಏನು ಮಾಹಿತಿ ಕೊರತೆ? ನೀವೇನ್ ಡಾಕ್ಟರ್? ಏನ್ ನೀವು ಯಾವ ಸೀಮೆ ಡಾಕ್ಟರ್ ನೀವು?
80% ಮೆಟರ್ನಲ್ ಡೆತ್ ಆಗಿದೆ ಅಂತ ಹೇಳ್ತಿಲ್ಲ. ಯಾವ್ಯಾವ ಸಾವಾಯ್ತಲ್ಲ ಮುಖ್ಯಮಂತ್ರಿಗಳೇ, ಆ ಸಾವಾಗಿದಂತ ಮೆಟರ್ನಲ್ ಡೆತ್ಸ್ ಎಲ್ಲ 80% ಆಸ್ಪತ್ರೆ ಒಳಗಡೆ ಆಗಿದೆ, ಸರ್ಕಾರಿ ಆಸ್ಪತ್ರೆ ಒಳಗಡೆ ಆಗಿದೆ.
You are below national average always.
ಅದನ್ನ ಹೇಳ್ತಾ ಇದ್ದೀನಿ. ಬಂದವರು 80% ಡೆತ್ ಅಂತ ಹೇಳಿದ್ರೆ ನಾನೇನು ಹುಚ್ಚ ಆಸ್ಪತ್ರೆಗೆ ಹೋಗ್ಬೇಕಾಯ್ತು ಸರ್.
ನೀವೇ ಹೇಳಿದ್ದು.
ಸೊ ನಾನು, ನೀವು ಯಾಕೆ ಅಷ್ಟು ಪಾಪ ಆತರ ಪಟ್ಕೋತೀರಾ? ಆಸ್ಪತ್ರೆಯಲ್ಲಿ ಮೆಟರ್ನಲ್ ಡೆತ್ ನಾನು ಏನ್ ಗೊತ್ತ ಸರ್, ಸಜೆಷನ್ ಏನಂದ್ರೆ ಸರ್, ಇದು ಬಹಳ
ಈಗ ನೀವು ಕೊಟ್ಟ ಸಲಹೆನೆಲ್ಲ ಸ್ವೀಕರಿಸಿದ್ದಾರೆ ಅವರು.
ಏನೇನೋ ಮಾತಾಡ್ತಾರೆ.
ಮುಖ್ಯವಾಗಿರೋ, ನೀವು ಇಷ್ಟೊತ್ತು ಮಾತಾಡಿದ್ವಿ ಆರೋಗ್ಯ ಮತ್ತು ಶಿಕ್ಷಣ. ಆರೋಗ್ಯ ಶಿಕ್ಷಣದಲ್ಲೇ ನಾವು ಎಲ್ಲೋ ಒಂದ್ ಕಡೆ ಕಡೆಗಣಿಸ್ಕೊಂಡ್ರೆ,
ಮಾನ್ಯ ಅಧ್ಯಕ್ಷರೇ, ಕ್ಲಾರಿಫಿಕೇಶನ್ ಕೇಳಲಿ ಅವರು, ಭಾಷಣ ಬೇಡ.
ಕ್ಲಾರಿಫಿಕೇಶನ್
ಅಲ್ಲ ಭಾಷಣ ನಾನು ಮಾಡಲ್ಲ, ನಾನು ಫ್ಯಾಕ್ಟ್ಗೆ ಪಾಯಿಂಟ್ಗೆ ಮಾತಾಡ್ತಿದ್ದೀನಿ ಸರ್.
ಏನೇ ಕ್ಲಾರಿಫಿಕೇಶನ್ ಇದ್ರೆ ಕೇಳ್ರಿ.
ಈ ಡೆತ್ ಆಗ್ತಿರೋಂಥದ್ದು ಈ ಒಂದು ವ್ಯವಸ್ಥೆಯಲ್ಲಿ ಅಲ್ಲಿ ಸಂಪೂರ್ಣವಾಗಿ ನಿರ್ವಹಣೆ ಇಲ್ಲದ ಕಾರಣ ನಿಮ್ಗೆ ಹೇಳಬೇಕು ಅಂದ್ರೆ ಒಂದೇ ಒಂದು ಟೆಸ್ಟ್ಗಳು, ಲ್ಯಾಬ್ ಟೆಸ್ಟ್ ಇವಾಗ ಆಯ್ತು, ಒಂದು ಪೇಷಂಟ್ ಹೆಚ್ಚು ಕಡಿಮೆ ಆಗ್ತಿದೆ, ಏನಾದ್ರು ಒಂದು ಟೆಸ್ಟ್ ಆಗ್ಲಿಕ್ಕೆ ಅಲ್ಲಿ ವ್ಯವಸ್ಥೆಗಳು ಮುಖ್ಯಮಂತ್ರಿಗಳೇ ನಿಮ್ಗೆ ಹೇಳ್ಬೇಕು ಅಂದ್ರೆ ಒಂದೇ ಒಂದು ನಿರ್ವಹಣೆ ಆಗ್ತಿಲ್ಲ.
ಅಲ್ಲ, ಈಗ ಅವ್ರು ಉತ್ತರ ಕೊಟ್ಟಿದ್ದಾರೆ. Ashwath Narayan ಅವರ, ಇವರು ಡಾಕ್ಟರ್, ಅವ್ರು ಉತ್ತರ ಕೊಟ್ಟಿದ್ದಾರೆ, clarification and give suggestions.
ಅಲ್ಲ, Clarification sir, ನಾನು
ಈಗ ನಿನ್ನೆ ನೀವು ಎರಡು ಮೂರು ಸಜೆಷನ್ ಕೊಟ್ಟು ಅವರೆಲ್ಲ ಕೂಡ ಒಪ್ಪಿದ್ದಾರೆ. ಜುಡಿಷಿಯಲ್ ಎನ್ಕ್ವೈರಿ, ಕಂಪನಿ ಮೇಲೆ ಆಕ್ಷನ್ ಅಲ್ಲ ಆಗಿಲ್ಲ.
ಸರ್ ಸರ್ sir ಒಂದ್ ನಿಮಿಷ, ನೀವು ಯಾಕೆ ಸರ್ ನನ್ನನ್ನು ಮಾತಾಡೋಕ್ಕೆ ಬಿಡ್ತಿಲ್ಲ?
ನಿನ್ನೆ ಹೇಳಿದ ರಿಪೀಟ್ ಮಾಡೋದು ಬೇಡ ಅಂತ ಹೇಳಿ.
ಅಲ್ಲ ಸರ್, ನಾನೇನು ಸರ್ ನೆಗ್ಲಿಜೆನ್ಸ್ ಅನ್ನೋಂಥದ್ದು ಇವತ್ತೇನು ಹೇಳ್ತಾ ಇದ್ದೀನಿ, ಈ ಮಟ್ಟದಲ್ಲಿ ಆ ರಿಂಗರ್ ಲ್ಯಾಕ್ಟೇಟ್ ಅನ್ನ ಮತ್ತೊಮ್ಮೆ ಅವರಿಗೆ ಸಪ್ಲೈ ಆಗಿರೋದು ಎಷ್ಟು ಮಟ್ಟಿಗೆ ನೋಡಿ.
ಓಕೆ, ಕೊಡಬಾರ್ದು, ಅದು ಎನ್ಕ್ವೈರಿ ಅಂತ ಹೇಳಿದಾರಲ್ಲ,
ಅವರಲ್ಲಿ ಇರುವಂತ ಒಂದ್ ನಿಮಿಷ, ಅವರಲ್ಲಿ ಸಪ್ಲೈ ಆಗೋದು ಎಲ್ಲಿಂದ ಸರ್? KSMLCL ನಿಂದ. KSMSCL ಇಲ್ಲಿ NABL labs ಇದೆ. ಆ ಲ್ಯಾಬ್ನಲ್ಲಿ ಚೆಕ್ ಮಾಡಿ ಮುಂದಕ್ಕೆ ಬರಬೇಕು. ಇವಾಗ ಆ ಲ್ಯಾಬ್ಗಳೇ ಸರಿ ಇಲ್ಲ, ಅವ್ರನ್ನೇ ಹೆಂಗ್ ನಂಬ್ಲಿ ಅಂತಿದ್ದಾರೆ. Next drug controller, drug controller ಸರಿ ಇಲ್ಲ ಅಂತ ಇನ್ನೆಲ್ಲ ಲ್ಯಾಬ್ಗಳು ಹೇಳ್ತಾ ಹೋದ್ರು.
ಪ್ರೈವೇಟ್ ಲ್ಯಾಬ್ಸ್ ಇದೆ.
ಮತ್ತೆ ಇಡೀ ವ್ಯವಸ್ಥೆ ಹೇಗಿದೆ ಅಂತ ನಾವ್ ಹೇಳ್ಬೇಕು. ಹಾಗಿದ್ರೆ ಎಲ್ಲಿಂದ ನಾವು ಬದುಕಬೇಕು? ಇವ್ರು ಇಷ್ಟು ಕಾರಣಗಳು ಕೊಟ್ಕೊಂಡು ಯಾವ್ದನ್ನು ಕೊಡಬಾರ್ದು ಅಂತ ನಿಶ್ಚಯ ಆಗಿದೆ, ಅದನ್ನು ತಿರ್ಗಾ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಾವಿಗೆ ಕಾರಣ ಯಾರು ಅಂತ ಅರ್ಥ ಆಗ್ಬೇಕು. ಓಕೆ, KSMLC ಇಂದ ಸರ್ 761 ಮಾತ್ರೆಗಳು ಔಷಧಿಗಳು ಕೊಡ್ಬೇಕು sir. Essential, most essential, very essential drugs ಅಂತ 3 ಕೆಟಗರಿ ಮಾಡಿದ್ದಾರೆ ಸರ್. ಇದನ್ನ ಇವ್ರು ಸರ್ಕಾರಿ ಫಾರ್ಮಸಿಸ್ಟೇ ಕ್ವಶನ್ ಮಾಡ್ದ ಸರ್. ಆ ಫಾರ್ಮಸಿಸ್ಟ್ ನಮ್ಮಲ್ಲಿ ಔಷಧಿ ಮಾತ್ರನೇ ಇಲ್ಲ ಅಂತ ಅವ್ನು ಪ್ರಶ್ನೆ ಮಾಡಿದಾಗ ಅವ್ರು ಏನ್ ಮಾಡಿದ್ರು ಗೊತ್ತಾ ಸರ್? ಸಸ್ಪೆಂಡ್ ಮಾಡಿದ್ದಾರೆ. ತುಮಕೂರಿನಲ್ಲಿ ಒಬ್ಬ ಫಾರ್ಮಸಿಸ್ಟ್ ಇದನ್ನ ಪ್ರಶ್ನೆ ಮಾಡ್ತಾನೆ, ಸನ್ಮಾನ್ಯ ಇವೆಲ್ಲ ಆಗೋ ಮುಂಚೆನೆ ಒಬ್ಬ ಫಾರ್ಮಸಿಸ್ಟ್ ಕ್ವಶನ್ ಮಾಡ್ತಾನೆ ಸರ್, ಇದೆಲ್ಲ ನೋಡಿ ಔಷಧಿ ಮಾತ್ರೆಗಳೇ ಇಲ್ಲ, ಏನ್ ಮಾಡ್ಬೇಕು ಅಂತ. 761ರಲ್ಲಿ ಸರ್ ಇವರು ಪರಿಷತ್ನಲ್ಲಿ ಉತ್ತರ ಕೊಟ್ಟವ್ರೆ, 500ಗಿಂತ ಹೆಚ್ಚು ಔಷಧಿ ಮಾತ್ರೆ ಇದೆ ಅಂತ.